ಕೊಡಾಯ್ಕೆನಾಲ್ ಸೌರ ವೀಕ್ಷಣಾಲಯದ ನೂರ ಇಪ್ಪತ್ತೈದನೇ ವರ್ಷದ ಸ್ಮರಣಾರ್ಥವಾಗಿ ಬೆಂಗಳೂರಿನಲ್ಲಿಂದು ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಭಾರತೀಯ ಖಗೋಳ ಭೌತ ವಿಜ್ಞಾನ ಮಂಡಳಿಯ ಮುಖ್ಯಸ್ಥ ಇಸ್ರೋ ಮಾಜಿ ಅಧ್ಯಕ್ಷ ಎಸ್ಎಸ್ ಕಿರಣ್ ಕುಮಾರ್ ಕರ್ನಾಟಕ ವೃತ್ತದ ಮುಖ್ಯ ಪೋಸ್ಟ್ ಮಾಸ್ಟರ್ ಜನರಲ್ ಎಸ್ ರಾಜೇಂದ್ರ ಕುಮಾರ್ ಅಂಚೆ ಚೀಟಿ ಬಿಡುಗಡೆ ಮಾಡಿದರು ಈ ವೇಳೆ ಭಾರತೀಯ ಖಗೋಳ ಭೌತ ವಿಜ್ಞಾನ ಮಂಡಳಿಯ ನಿರ್ದೇಶಕಿ ಪ್ರೊಫೆಸರ್ ಅನ್ನಪೂರ್ಣಿ ಸುಬ್ರಹ್ಮಣ್ಯಂ ಮಾಜಿ ನಿರ್ದೇಶಕರಾದ ಪ್ರೊಫೆಸರ್ ರಾಮನಾಥ್ ಕೌಶಿಕ್ ಪ್ರೊಫೆಸರ್ ಎಸ್ ಸಿರಾಜುಲ್ ಹಸನ್ ಪ್ರೊಫೆಸರ್ ಶ್ರೀಕುಮಾರ್ ಡಾಕ್ಟರ್ ಉಷಾ ದೀಕ್ಷಿತ್ ಮತ್ತಿತರರು ಉಪಸ್ಥಿತರಿದ್ದರು ಈ ವೇಳೆ ಭಾರತೀಯ ಖಗೋಳ ಭೌತ ವಿಜ್ಞಾನ ಬೆಳೆದು ಬಂದ ದಾರಿಯ ಕುರಿತು ಸಾಕ್ಷಾತ್ ಚಿತ್ರ ಪ್ರದರ್ಶಿಸಲಾಯಿತು ಬಳಿಕ ಎಸ್ಎಸ್ ಕಿರಣ್ ಕುಮಾರ್ ಸೌರವ್ಯೂಹ ಮತ್ತು ಬಾಹ್ಯಾಕಾಶ ಕುತೂಹಲಗಳ ಆಗರ ಈ ಕುತೂಹಲವನ್ನು ತಣಿಸುವ ವಿಜ್ಞಾನವನ್ನು ಶೋಧಿಸುವ ಕೆಲಸವನ್ನು ಭಾರತದಲ್ಲಿ ನೂರ ಇಪ್ಪತ್ತೈದು ವರ್ಷಗಳ ಹಿಂದೆಯೇ ಆರಂಭಿಸಲಾಯಿತು ಎಂದು ಸ್ಮರಿಸಿಕೊಂಡರು ರಾಜೇಂದ್ರ ಕುಮಾರ್ ಸೌರವ್ಯೂಹ ಭೂಮಿ ಮತ್ತು ಅದರ ಉಪಗ್ರಹ ಚಂದ್ರನ ಕುರಿತು ಭಾರತದಲ್ಲಿ ಸಾಕಷ್ಟು ಸಂಶೋಧನೆಗಳು ನಡೆದಿರುವುದು ಆಶಾದಾಯಕ ಸಂಗತಿ ಎಂದು ತಿಳಿಸಿದರು Wisdom.